Hello guys, welcome back to Arvik vlogs Kannada YouTube channel. ನಾನಿವತ್ತು ಒಂದು ಮದುವೆ ಇತ್ತು ಅಂತ ಊರಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Hello guys, welcome back to Arvik vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಬಂದು ಸಂಡೇ ವ್ಲಾಗ್. ಹಸ್ಬೆಂಡ್ ಸ್ವಲ್ಪ ವರ್ಕ್ ಇದ್ದಿದ್ರಿಂದ ಮದುವೆಗೆ ಬರಲಿಲ್ಲ ಅವರು. ನಮ್ಮ ರಿಲೇಟಿವ್ಸ್ ಮದುವೆ ಇತ್ತು ಅಂದ್ಬಿಟ್ಟು ನಾನು ಮತ್ತು ಅಮ್ಮ ಮತ್ತು ನನ್ನ ಮಗ ಹೊರಟಿದ್ವಿ. ನಾವು ಯಾವಾಗಲೂ ಶಿವಗಂಗೆ ರೂಟಿಂದನೇ ಊರಿಗೆ ಹೋಗ್ತೀವಿ. ನನ್ನ ಮಗನ ಕರ್ಕೊಂಡು ಶಿವಗಂಗೆ ರೂಟ್ ಕಡೆಯಿಂದ ಹೋಗಿದ್ದರಿಂದ ನನ್ನ ಮಗ ಯಾವಾಗಲೂ ಹಿಲ್ಸ್ಗೆ ಹೋಗೋಣ ಅಂತ ಹೇಳ್ತಾನೆ ಇದ್ದ. ಬಟ್ ಇವತ್ತು ನೋಡಿದ ತಕ್ಷಣ ಶಿವಗಂಗೆ ಹಿಲ್ಸ್ಗೆ ಹೋಗೋಣ ಪ್ಲೀಸ್ ಅಮ್ಮ ಅಂತ ಹೇಳ್ತಾ ಇದ್ದ. ಬಟ್ ಹೋಗೋಕ್ಕಾಗಲ್ಲ, ಬಟ್ ತುಂಬ ಕಷ್ಟ ಅಂತಲೂ ಅವನಿಗೆ ಗೊತ್ತಿಲ್ಲ. ಒಂದ್ಸಲನೂ ಕರ್ಕೊಂಡು ಹೋಗಿಲ್ಲ ಅವನನ್ನು. ಆ ಬೆಟ್ಟದ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಬೆಟ್ಟ ಹತ್ತಿ ತುಂಬ ಚೆನ್ನಾಗಿರುತ್ತೆ. ನಾನು ಹೋಗ್ತಿರೋದು ಅಪ್ಪ ಊರು. ತುಂಬ ಲಾಂಗ್ ಟೈಮ್ ಆದಮೇಲೆ ಊರಿಗೆ ಹೋಗ್ತಿರೋದ್ರಿಂದ ನಾನು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ. ಹೇಳ್ಬೇಕಂದ್ರೆ ಬೆಂಗಳೂರಿಂದ ಊರಿಗೆ ಹೋಗ್ಬೇಕಾದ್ರೆ ಇರೋ ಖುಷಿ ಬರಬೇಕಾದ್ರೆ ನನಗಂತೂ ಇರಲ್ಲ. I think ನಿಮಗೂ ಹೀಗೆ ಅನಿಸಿರ್ಬೇಕು. ಮನೆ ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಮುಹೂರ್ತ ಇದ್ದಿದ್ದು 8:30ಗೆ, ನಾವು ಹೋಗಿದ್ದು 10 ಓ ಕ್ಲಾಕು. ಮದುವೆ ಎಲ್ಲ ಮುಗಿದ ಮೇಲೆ ಹೋದೋ. It's okay, ಪರವಾಗಿಲ್ಲ ಅಂತ ನ್ಯೂಲಿ ಮ್ಯಾರಿಡ್ ಸೋಲ್ಗೆ ವಿಶ್ ಮಾಡಿ ಊಟಕ್ಕೆ ಅಂತ ಹೋದೋ. ಮದುವೆ ಊಟ ಅಂತೂ ಹಬ್ಬ ಸೂಪರಾಗಿತ್ತು. ಕ್ಯಾಟ್ರಿಂಗ್ ಬಂತು ಊರವರೇ ಮಾಡಿದ್ರಿಂದ ಫುಡ್ಡು ಸೂಪರಾಗಿತ್ತು. ಫುಡ್ನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂದಿದ್ದಾಯಿತು.
ಚೆನ್ನಾಗಿ ಮಾತಾಡ್ತಿದ್ರು ಅದಕ್ಕೆ. ಗೊತ್ತಿರ್ಲಿಲ್ವಾ? ಏನಾಯ್ತು ಮಾಡಿದ್ರೆ ಅಲ್ಲ?
ಮದುವೆಗೆ ಬಂದಿದ್ದ ರಿಲೇಟಿವ್ಸ್ ಎಲ್ಲ ಮುಕ್ಕಾಲು ಭಾಗ ಖಾಲಿ ಆಗಿದ್ದರು. ನಾನು ಬಂದು ನನ್ನ ಅಣ್ಣ ಅತ್ತಿಗೆ ಮಾತಾಡ್ತಿದ್ರು ಅಂದ್ಬಿಟ್ಟು ಅವ್ರ ಜೊತೆ ಜಾಯಿನ್ ಆದೆ. ನೋಡಿ ನೋಡಿ, ನೀವು ನೋಡ್ತಿರ್ಬೋದು ವಿಡಿಯೋಸಲ್ಲಿ ಮದುವೆ ಮನೆ ಫುಲ್ ಖಾಲಿ ಖಾಲಿ ಹೊಡಿತಿತ್ತು. ಆಲ್ರೆಡಿ ಜನಗಳೆಲ್ಲ ಖಾಲಿ ಆಗಿದ್ದರು. ಊರ ಹತ್ರ ಮದುವೆ ಮಾಡಿದ್ರಿಂದ ರಾತ್ರಿ ತುಂಬ ತೊಂದರೆ ಆಯ್ತಂತೆ. ಮಳೆ ಬಂತಂತೆ ತುಂಬ ಜೋರಾಗಿ, ತುಂಬ ತೊಂದರೆ ಆಯಿತು ಅಂತ ಹೇಳ್ತಿದ್ರು ಎಲ್ಲ. ಪಾಪ ಅನಿಸ್ತು. ಆ್ಯಕ್ಚುಲಿ ಮನೆ ಹತ್ರ ಮದುವೆ ಮಾಡೋದು ಚೆನ್ನಾಗಿರುತ್ತೆ, ಬಟ್
ಎಲ್ಲರೂ ರತ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಇವ್ರು ನಮ್ಮ ಅತ್ತಿಗೆ ಯೂಟ್ಯೂಬ್ ಚಾನಲ್ಗೆ ವಿಶ್ ಮಾಡ್ತಾಯಿದ್ದಾರೆ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಶೇರ್ ಮಾಡ್ತಾಯಿದ್ದಾರೆ. ಇವರು ನಮ್ಮ ಅಣ್ಣ ಅತ್ತಿಗೆ.
ಏ ಫೋಟೋ ಇವತ್ತೊಂದೇ ದಿನ ಮದ್ವೆ, ಮತ್ತೆ ಮತ್ತೆ ಮದ್ವೆ ಆಗಂಗಿದ್ರೆ ಒಂಥರ.
ಇನ್ನು ಮದುವೆ ಮನೆ ಹತ್ರ ನನ್ನ ತಂಗಿ ಮತ್ತು ನನ್ನ ತಂಗಿ ಮಕ್ಕಳು ಮತ್ತು ರಿಲೇಟಿವ್ಸ್ ಎಲ್ಲ ಕುತ್ಕೊಂಡಿದ್ರು. ಅವ್ರ ಜೊತೆ ಕುತ್ಕೊಂಡು ನಾನು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಹೊಲದ ಹತ್ರ ಹೋಗೋಣ ಅಂದ್ಬಿಟ್ಟು ಮನೆ ಹತ್ರ ಹೋದೆ.
ಈ ಮನೆ
ಅದೇ ಮನೆ ಹೋಗ್ರಿ. ಬಂದ್ರು ಯಪ್ಪ, ನಿಮ್ಮ ಅಮ್ಮ ವಿಡಿಯೋ ಮಾಡ್ತಾಳೆ, ತಿರ್ಗಾ ಸೂರ ಈ ಕಡೆಗೆ. ನಿಮ್ಮ ಅಮ್ಮನ್ ನೋಡ, ನಿಮ್ಮ ಅಮ್ಮನ್ ನೋಡ್ಲಾ ಪಾಪ, ನಿಮ್ಮ ಅಮ್ಮನ್ ನೋಡ್ಲಾ?
ಕೆಂಚ ಅವನು. ಚೀಟೆ ಸುಬ್ಬ.
ನಾನು ನನ್ನ ತಂಗಿ ಅಲ್ಲಿಂದ ಬಂದ ಮದುವೆ ಮನೆ ಹತ್ರದಿಂದ ತೋಟಕ್ಕೆ. ಅಲ್ಲಿ ಮ್ಯಾಂಗೋ ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ತೊಗೊಂಡೋದ್ರೆ ಊರಿಗೂ ಮಾವಿನಕಾಯಿ ಚಟ್ನಿ ಮತ್ತು ಮಾವಿನಕಾಯಿ ತಂಬುಳಿ ಸ್ವಲ್ಪ ಆ ಥರ ಏನಾದರೂ ಒಂದು ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಹೋದೋ ತೋಟದ ಹತ್ರ. ಒಂದು 7-8 ಮ್ಯಾಂಗೋ ತಿಂದು ನಾಲ್ಗೆ ಎಲ್ಲ ಉರಿ ಬರ್ತಾಯಿತ್ತು ಆ್ಯಕ್ಚುಲಿ ತಿಂದ್ಬಿಟ್ಟು. ಮನೆಗೆ ಹೋದ್ಮೇಲೆ ಸ್ಪೈಸಿ ಐಟಮ್ನ ಏನೂ ತಿನ್ನೋಕ್ಕಾಗ್ತಾಯಿರ್ಲಿಲ್ಲ, ಪೇಯ್ನ್ ಆಗ್ತಾಯಿತ್ತು ತಿನ್ನಬೇಕಾದ್ರೆ. ಆ ಥರ ಮ್ಯಾಂಗೋ ತಿಂದು. ಸರಿ ಅಂದ್ಬಿಟ್ಟು ನಾನು ನನ್ನ ತಂಗಿ ಮ್ಯಾಂಗೋ ಎಲ್ಲ ಸ್ವಲ್ಪ ಕಿತ್ಕೊಂಡು ತೊಗೊಂಡು ಬಂದು ಮನೆ ಹತ್ರ. ಅದಾದಮೇಲೆ ಅಮ್ಮ ಕರ್ಕೊಂಡು ಹೋಯ್ತು ತಿರ್ಗಾ ತೋಟದ ಹತ್ರ. ಅಲ್ಲಿ ತೆಂಗಿನಕಾಯಿ ಎಲ್ಲ ಕಿತ್ಕೊಂಡು ಮತ್ತು ಹಲಸಿನ ಕಿತ್ಕೊಂಡು ತೊಗೊಂಡು ಬರೋಣ ಅಂದ್ಬಿಟ್ಟು ನಾನು ಮತ್ತು ಅಮ್ಮ ಹೋದ್ವಿ. ಅದರಲ್ಲಿ ನನ್ನ ತಂಗಿ ಹಸ್ಬೆಂಡ್ ಬೇರೆ ಇದ್ದ ಅಲ್ಲಿ. ಅವನೇನೆ ತೆಂಗಿನಕಾಯಿ ಎಲ್ಲ ಕಿತ್ಕೊಟ್ಟ ಮತ್ತು ಆದಮೇಲೆ ಎಳನೀರೆಲ್ಲ ಕಿತ್ಕೊಟ್ಟ. ಆಲೇ ಯಾರೋ ಒಂದು 3 ಡೇಸ್ ಬ್ಯಾಕ್ ತೆಂಗಿನಕಾಯಿ ತುಂಬ ಕಿತ್ಕೊಂಡು ಬಿಟ್ಟಿದ್ರಂತೆ, ಅದರಿಂದ ಜಾಸ್ತಿ ಕಿತ್ಕೊಳ್ಳೋಕೆ ಆಗಲಿಲ್ಲ, ತುಂಬ ಹೈಟಲ್ಲಿ ಇದ್ರಿಂದ ಎಡಕ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಒಂದು 20 ಕಾಯಿ ತೊಗೊಂಡು ಜೊತೆಗೆ ಹಲಸಿನ ಕಿತ್ಕೊಂಡು ಬಂದ ಮನೆಗೆ.
ಹೇಳಿ ಇವಾಗ. ಇದೊಂದ್ಸಲ ಹೇಳಬೇಕು ನೀವು, ಹೇಳಬೇಕು ನೀವು. ಹೇಳಿ ಏನದು?
ಬೇಕಿಲ್ದ ಗಂಡನಿಗೆ ಯಾಕೆ ಹಾಕಿ ಮುದ್ದೆ ಅಂತ.
ಏನ್ ಹಂಗಂದ್ರೆ?
ಹಂಗಂತ ಹೇಳಿದ್ರೆ ಅವ್ನು ಬೇಕಿರ್ಲಿಲ್ವಂತೆ. ಯಾವಾಗ್ಲೂ ಮಿಲ್ಟ್ರಿ ಹೋಟ್ಲಿಗೆ ಹೋಗೋರಂತೆ ಅವನು.
ನನ್ ಗಂಡ ಯಾವ ಮಿಲ್ಟ್ರಿ ಹೋಟ್ಲು ಹೋಗಲ್ಲ.
ಯಾವಾಗ್ಲೂ ಮಿಲ್ಟ್ರಿ ಹೋಟ್ಲಿಗೆ ಹೋಗೋರಂತೆ. ಅವ್ನಿಗೆ ಬೇಕಾಗಿಲ್ಲ. ನೀನು ಮುದ್ದೆ ಮಾಡಕ್ಕುವೆ ಅವ್ನು ಮುದ್ದೆ ಏನು ಉಣ್ತಾನೆ? ಮಿಲ್ಟ್ರಿ ಹೋಟ್ಲಾಗ ಹೋಗಿ ಚೆನ್ನಾಗಿ ತಿನ್ನೋ ಮುದ್ದೆ ಉಣ್ತಾನೆ ಅವನು, ಮಟನ್ ಚಿಕನ್ ತಿನ್ನೋನು ಹಂಗೆ.
ಇನ್ನು ಯಾವುದೇ ಊರಿಗೆ ಹೋದ್ರೂ ಒಂದು ಕ್ರಿಕೆಟ್ ಆಡೋಕ್ಕೆ ಅಂತಲೇ ಒಂದು ಗ್ರೂಪ್ ಇದ್ದೇ ಇರುತ್ತೆ ಬಾಯ್ಸ್ದು. ಅದೇ ರೀತಿ ಇಲ್ಲೂ ಒಂದು ಗ್ರೂಪ್ ಇತ್ತು, ಅವರು ಕ್ರಿಕೆಟ್ ಆಡ್ತಾಯಿದ್ರು. ಸರಿ ನೋಡ್ತಾಯಿದ್ದೆ ನಾನು, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು, ತುಂಬ ಫನ್ನಿಯಾಗಿತ್ತು ಸ್ವಲ್ಪ ಮೂಮೆಂಟ್ಸ್ಗಳೆಲ್ಲ. ಸರಿ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಅಲ್ಲೇ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ದೆ. ಊರಿಗೆ ಹೋದರೆ ಮಾತ್ರ ಈ ಥರದ್ದೆಲ್ಲ ಇದೆಲ್ಲ ಸಿಗೋದು, ಈ ಥರದ್ದೆಲ್ಲ ನೋಡೋದಕ್ಕೆಲ್ಲ. ಅದು ಬಿಟ್ಟರೆ ಬೆಂಗಳೂರಲ್ಲಿ ತುಂಬ ಕಡಿಮೆ ಅಂತಲೇ ಹೇಳ್ಬೋದು.
ಇಸ್ಕೋ ಚಿಕ್ಕಪ್ಪನ ಹತ್ರ. ಹೋಗು ರುಶಾಂಕ್, ಎರಡು ಕೈಲಿ ಇಟ್ಕೋ, ಕುಡಿ ಇವಾಗ. ಕಚ್ಚು ಹ್ಯಾಂಡ್ಸ್ ಇದೆಯಾ? ಮುಡ್ಸು, ಕುಡಿ. ಒಳ್ಳೆ ಟೀಮ್ ಇದೆ ಅಲ್ವಾ ಇಲ್ಲಿ, ಕ್ರಿಕೆಟ್ ಟೀಮು.
ಇನ್ನು ಬೇಸಿಗೆ ಆಗಿರೋದ್ರಿಂದ ಬಿಸಿಲು ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಅದರಿಂದ ಜಾಸ್ತಿ ಬಾಯಾರಿಕೆ ಆಗ್ತಾಯಿತ್ತು. ಸರಿ ಎಷ್ಟು ನೀರು ಕುಡಿದ್ರೂ ಒಂಥರ ಸಮಾಧಾನನೇ ಆಗ್ತಾಯಿರಲಿಲ್ಲ. ಸರಿ ಎಳ್ನೀರು ಕಿತ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬಂದ್ವಿ. ಎಲ್ಲರೂ ಒಂದು ಎರಡೆರಡು ಎಳ್ನೀರು ಕುಡಿದು ಅದಾದಮೇಲೆ ತೆಂಗಿನಕಾಯಿನ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಅದಾದಮೇಲೆ ಚೀಲಕ್ಕೆ ಹಾಕ್ಕೊಂಡು ತೊಗೊಂಡೋಗಿ ಕಾರ್ ಹತ್ರ ಹಾಕ್ಕೊಂಡು. ನಾವು ಯಾವಾಗಲೂ ಊರಿಗೆ ಹೋಗ್ದಲೇ ಇರೋದ್ರಿಂದ ಊರಲ್ಲಿ ಅವರು ಇವರು ತೆಂಗಿನಕಾಯಿನ ಕಿತ್ಕೊಳ್ತಾ ಇರ್ತಾರೆ. ತೋಟಕ್ಕೆ ಹೋಗಿ ಅದು ಇದು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಸರಿ ಏನೂ ಮಾಡೋಕ್ಕಾಗಲ್ಲ, ತಿನ್ನೋರು ತಿನ್ಕೊಳ್ಳಿ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದು ಮತ್ತು ಹಳ್ಸಿನಣ್ಣು ಕೀಳಬೇಕಿತ್ತು ಅಂದ್ಬಿಟ್ಟು ಹಳ್ಸಿನ ಮರದ ಹತ್ರನೂ ಹೋದೋ.
It helps the speaker lead his audience into the scene he describes by creating an imaginary picture. Usually it's something that moves.
ಇನ್ನು ಊರಿಂದ ಹೊರಡ್ಬೇಕಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಆದರೂ ಏನು ಮಾಡೋಕ್ಕಾಗಲ್ಲ, ಯಾವತ್ತಿದ್ರೂ ಹೋಗಲೇಬೇಕಲ್ಲ ಬೆಂಗಳೂರಿಗೆ ಅಂದ್ಬಿಟ್ಟು ಹೊರಟೆ ನಾನು. ಎಲ್ರಿಗೂ ಮೇ ಬಿ ಹಿಂಗೆ ಆಗುತ್ತೆ ಅನಿಸುತ್ತೆ ಊರಿಗೆ ಹೋದರೆ. ನನಗೂ ಸೇಮ್ ಫೀಲಿಂಗೇ ಬರ್ತಾಯಿತ್ತು. ಇನ್ನು ನಮ್ಮಮ್ಮ ಬಂದ್ಬಿಟ್ಟು ಹಳ್ಳಿಯವರೇ ಆಗಿರೋದ್ರಿಂದ ಅವರಿಗೇನು ಕಷ್ಟ ಆಗಲ್ಲ ಹಳ್ಳಿ ಕೆಲಸಗಳೇನು. ಅವ್ರಿಗೆ ತುಂಬ ಇಷ್ಟಪಟ್ಟೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರಿಗಿಂತ ಹಳ್ಳೀಲಿರೋದೇ ತುಂಬ ಇಷ್ಟ. ಅನಿವಾರ್ಯದಿಂದ ಬೆಂಗಳೂರಲ್ಲಿ ಇರಬೇಕಾಗಿ ಬಂದಿದೆ. ನಮ್ಮೂರು ಬಂದ್ಬಿಟ್ಟು ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು. ತುಮಕೂರು ಬಂದ್ಬಿಟ್ಟು ತೆಂಗಿನಕಾಯಿಗೆ ಫೇಮಸ್ ಅಂತಲೇ ಹೇಳ್ಬೋದು. ಇದನ್ನ ಕಲ್ಪತರು ನಾಡು ಅಂತಲೂ ಕರೀತಾರೆ. ಅದರಿಂದ ಇಲ್ಲಿ ತುಂಬ ತುಂಬ ಚೆನ್ನಾಗಿ ತೆಂಗಿನಕಾಯಿ ಸಿಗುತ್ತೆ. ಬೆಂಗಳೂರಲ್ಲಿ ಬಂದ್ಬಿಟ್ಟು 50ಯಿಂದ 60 ರುಪೀಸ್ ಆಗುತ್ತೆ ಒಂದು ತೆಂಗಿನಕಾಯಿ. ಇವಾಗ ತೆಂಗಿನಕಾಯಿ ರೇಟ್ ಕೂಡ ಹೈಕ್ ಆಗಿದೆ.
ಮರದ್ದು ತೆಗೋದು. ನೀನು ಹೇಳಿ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾನಮ್ಮ. ಮಾಡಲಿಲ್ಲ ಅಂದರೆ ಅವ್ನು ಕ್ರಿಕೆಟ್ ಆಡೋದು ಬರ್ಬೋದಲ್ಲ, ಅದು ಗ್ರೇಟು. ಯಾರು ಬ್ಯಾಟ್ ಕೊಟ್ಟಿಲ್ಲ ಸಾತ್ಗೆ ಬಂದು. ನಿಜನೇನಾ?
ಇಲ್ಲ ಕಣೆ, ಹೋದ್ರೆ ಜಗಳ ಆಡ್ತೀನಿ.
ಜಗಳ ಆಡ್ತೀಯಾ? ಏನ್
ಇನ್ನೊಂದು ಕಿಲ್ಲ.
ಬೈಕ್.
ಅತ್ತೆ ಹಕ್ಕಿಲ್ಲ.
ಅದೇ ಅಲ್ಲಿರೋದು, ಹೌದು.
ಅಪ್ಪಿ, ನನ್ಗೊಂದು ನಿಂಗೊಂದು ಕಣೆ.
ಆಯ್ತು, ಹಾಂ, ಹ್ಞೂ. ಏ, ಎತ್ಕೊಂಡು ಹೋಗ್ತಾ ಇರು. ಏ, ಎತ್ಕೊ ಬರ್ತಾ ಸುಮ್ಮನಿರು. ಏನ್ ಪವಿ ಇಷ್ಟ? ಶರತ್, ನೀನ ಬ್ಯಾಟಿಂಗು? ಇಬ್ರು ತಮ್ದಿರ್ ಬ್ಯಾಟಿಂಗ್ ಮಾಡ್ತಾವ್ರೆ ಇವತ್ತು. ಇಲ್ಲಿ ಅಳ್ಸ್ನ ಎತ್ಕೊಂಡು ಹೋಗ್ತಾವ್ರೆ.
ಪುನಿ.
ಇನ್ನು ಹೋಗೋ ಅಷ್ಟ್ರಲ್ಲಿ ಮಳೆ ಶುರುವಾಯಿತು. ಅದಾದಮೇಲೆ ನನ್ನ ತಂಗಿನೂ ಆನ್ the way ಬಿಟ್ಬಿಟ್ಟು ಹೋಗೋಣ ಅಂತ ಹೊರಟು ಕುಣಿಗಲ್ ರೂಟಲ್ಲೇ ಹೋದೋ. ಅದಾದಮೇಲೆ ಸ್ವಲ್ಪ ಹೊಟ್ಟೆ ಹಸಿವು ಅಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಕುಣಿಗಲಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ನಿಲ್ತು. ಅದಾದಮೇಲೆ ಹೊರಟು ಮಾಗಡಿಗೆ ಹೋಗಿ ಅವಳನ್ನು ಬಿಟ್ಬಿಟ್ಟೆ. ಅದಾದಮೇಲೆ ನಾನು ಬೆಂಗಳೂರು ಕಡೆ ಬಂದು, ಬೆಂಗಳೂರು ಬರ್ತಾ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಮಾಗಡಿ ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ನೋಡೋದು, ಮಾಗಡಿ ಕಡೆಯಿಂದ ಹೋಗ್ಬೇಕಾದ್ರೆ ಇಷ್ಟೊಂದು ಟ್ರಾಫಿಕ್ ಇರೋದು. ಮಾಗಡಿ ಕಲ್ಯ ಗೇಟಿಂದ ಮತ್ತು ಹೊಸಪೇಟೆವರೆಗೂ ಇತ್ತು ಟ್ರಾಫಿಕ್ಕು. ಸರಿ ಅಂದ್ಬಿಟ್ಟು ನಾವು ಅಲ್ಲೇ ಲೆಫ್ಟ್ ತೊಗೊಂಡು ನೆಲಮಂಗ್ಲ ರೂಟ್ ಹೋದೋ. ನೆಲಮಂಗ್ಲದಲ್ಲಿ ಬಂದರೆ ಅಲ್ಲಿಂದ ಫುಲ್ ಟ್ರಾಫಿಕ್ಕು. ನಾನು ಆ್ಯಕ್ಚುಲಿ 2 ಅವರ್ಸ್ ಏನೋ ಟ್ರಾಫಿಕಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಮನೆಗೆ ಹೋಗೋಷ್ಟ್ರಲ್ಲಿ ಫುಲ್ ಕಾಲು ಪೇಯ್ನೆಲ್ಲ ಬಂತು ಕುತ್ಕೊಂಡು ಕುತ್ಕೊಂಡು. ಇವತ್ತಿನ ದಿನ ನಂಗೆ ತುಂಬ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. Thank you for watching, guys. Please subscribe ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye, take care.